ಭರವಸೆ ನಂಬಿಕೆ ನಿರೀಕ್ಷೆಯು ನೀ, ದೈವದ ಭಯದ ನುಡಿಯು ನೀ, ಭರವಸೆ ನಂಬಿಕೆ.
Brahmavara ಸ್ಟೇಷನ್ ಅಲ್ಲಿ ನಮ್ಮ ತಂದೆ ಪೊಲೀಸ್ ಆಗಿದ್ರು. ಆ, ಇಲ್ಲಿ ಸ್ಟೇಷನ್, ಇಲ್ಲಿನ ಊರು ಆ, ಎಲ್ಲರೂ ಬಹಳ ಪರಿಚಯ ಇದೆ ನನಗೆ. ಬಟ್ ಸಿನಿಮಾ ನಿಮಿತ್ತ ನಾನು ಬೆಂಗಳೂರಲ್ಲಿ ಇದ್ದಿದ್ರಿಂದ Brahmavara ದ ಕಡೆ ಬರ್ಲಿಕ್ಕೆ ಆಗಿಲ್ಲ. ನನ್ನ ಬಹಳಷ್ಟು ಜನ ಸ್ನೇಹಿತರು ಇಲ್ಲೇ ಇದ್ದಾರೆ ಸ್ಟೇಜ್ ಹತ್ರ ಎಲ್ಲ. ಶಶಿ, ಕೈ ಮಾಡುವಂತಲ್ಲ. <laughs> ಸೊ ಇವತ್ತು ಬಂದ ಉದ್ದೇಶ ಏನಂದ್ರೆ, ಎರಡು ದಿನದ ಹಿಂದೆ ನಮ್ಮ ಒಂದು ಸಿನಿಮಾದ ಲಿರಿಕಲ್ ವಿಡಿಯೋ ಸಾಂಗ್ ರಿಲೀಸ್ ಆಗಿದೆ. ಆ, ಒರಸರಿ ಅಂತ ಆ ಸಿನಿಮಾದ ಟೈಟಲ್. ಒರಸರಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಆ, ದೈವದ ಒರಸರಿ ಇತ್ತು ಮರೆ ಅಂತ ಹೇಳ್ತಾರೆ, ಸಂಚಾರ, ದೈವದ ಸಂಚಾರ ಅಂತೇಳಿ. ಸೊ ಒಂದು ದೈವದ ಸಂಚಾರದ ಬಗ್ಗೆ ಹತ್- ಹತ್ರ ಹತ್ರ ಒಂದು ಏಳ್ನೂರಿಂದ ಎಂಟುನೂರು ವರ್ಷ ಹಳೆಯ ಸ್ಟೋರಿಯನ್ನು ಹೇಳಲಿಕ್ಕೆ ಹೊರಟಿದ್ದೇವೆ. ಆ ಸಾಂಗ್ ಆಲ್ರೆಡಿ ಎರಡು ದಿನದ ಹಿಂದೆ ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿದೆ. ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ವಾ? ಇದೆಯಾ? ಕೇಳಿಸ್ತಾ ಇಲ್ಲ. ಹಾ, ಮೊಬೈಲ್ ಓಪನ್ ಮಾಡಿ, ಯೂಟ್ಯೂಬ್ ಓಪನ್ ಮಾಡಿ, ಅದರಲ್ಲಿ Kc creation ಅಂತಿದೆ ನೋಡು. ಒಂದಿಬ್ರು ಯಾರಾದ್ರೂ ಓಪನ್ ಮಾಡಿ ನೋಡಿ ನೋಡು ಒಂದ್ಸಲ. ತೋರ್ತಾ ಆಯ್ತಾ? ಚೂರು ಕಾಣಿ ಗಮ್ಮ. ಮೊಬೈಲ್ ಓಪನ್ ಮಾಡಿ, ಯೂಟ್ಯೂಬ್ ಅಲ್ಲಿ Kc creation ಅಲ್ಲಿ ಕಾಣಿ. ಯಾರೇ ಸಿಕ್ತ ಕೈ ಎತ್ತಿ. ಸಿಕ್ತಾ? ಸಿಕ್ತಾ? ಎಸ್, ಅದರಲ್ಲಿ ಒರಸರಿ ಅಂತ ಇದೆ, Title Song ಇದೆ. ಆ ಸಾಂಗ್ ಅನ್ನು ನಾವೀಗ ಇಲ್ಲಿ ಎಲ್ ಸಿ ಡಿ ಸ್ಕ್ರೀನ್ ಇದ್ದ ನಾವು ಪ್ಲೇ ಮಾಡ್ತಿದ್ವಿ. But on a short notice ನಾವು ಬಂದಿದ್ರಿಂದ ಅದು ವ್ಯವಸ್ಥೆ ಮಾಡಲಿಲ್ಲ. ನಿಮ್ಗೆ.